ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಕೈಲಾಸ ಪರ್ವತವೆಂದರೆ ಅದೊಂದು ಮುಗಿಯದ ಅಧ್ಯಾಯ, ಅದೊಂದು ನಿಗೂಢ ವಿಸ್ಮಯಗಳ ತಾಣ, ಇಡೀ ವಿಶ್ವದ ಗಮನ ಸೆಳೆಯುವ ರಹಸ್ಯ ಸ್ಥಳ. ನೋಡೋಕೆ ಸಾಮಾನ್ಯ ಹಿಮ ಪರ್ವತದಂತೆ ಕಂಡ್ರೂ ಸನಾತನಿಗರ ಪಾಲಿಗೆ ಅದೊಂದು ಶಿವನ ವಾಸಸ್ಥಾನ, ಅದೊಂದು ಪರಮ ಪವಿತ್ರ ಪುಣ್ಯಸ್ಥಳ. ಜೈನ, ಬೌದ್ಧ, ಚೀನಿ, ಟಿಬೆಟ್ ಹೀಗೆ ಏಷ್ಯಾ ಖಂಡದ ವಾಸಿಗಳಿಗೆ ಈ ಪರ್ವತದ ಶಕ್ತಿ ಎಂಥದ್ದು ಅನ್ನೋದು ರಕ್ತಗತವಾಗಿರುತ್ತೆ. ಅದೊಂದು ಅದಮ್ಯ ಚೈತನ್ಯ ತುಂಬಿದ ಪರ್ವತವೆನ್ನೋದು ಈಗಾಗಲೇ ಸಾಬೀತಾಗಿದೆ. ಶಿವಪುರಾಣ, ಸ್ಕಂದ ಪುರಾಣ, ಮತ್ಸ್ಯ ಪುರಾಣ ಇತ್ಯಾದಿಗಳಲ್ಲಿ ಕೈಲಾಸ ಖಂಡವೆಂಬ ಪ್ರತ್ಯೇಕ ಅಧ್ಯಾಯವಿದೆ. ಈ ಅಧ್ಯಾಯಗಳು ಕೈಲಾಸ ಪರ್ವತದ ವೈಭವವನ್ನ, ಮಹತ್ವವನ್ನ ತಿಳಿಸುತ್ತೆ. ಕೈಲಾಸ ಪರ್ವತದ ಪಕ್ಕದಲ್ಲೇ ಕುಬೇರ ನಗರವೂ ಕೂಡ ಇದೆ ಎಂದು ಪೌರಾಣಿಕ ಕಥೆಗಳು ಹೇಳ್ತವೆ. ಕೈಲಾಸ ಪರ್ವತದ ಕುರಿತಾದ ಇನ್ನೂ ಮುಂತಾದ ಮಾಹಿತಿಗಳು ಈಗಾಗಲೇ ತಿಳಿದೇ ಇದೆ. ಹಾಗಾಗಿ ಇವತ್ತಿನ ಎಪಿಸೋಡ್ನಲ್ಲಿ ಕೈಲಾಸ ಪರ್ವತದ ಮೇಲ್ಭಾಗದಲ್ಲಿ ಹವಾಮಾನ ಹೇಗಿರುತ್ತೆ, ಅಲ್ಲಿಗೆ ಹತ್ತಿದವರು ಯಾಕೆ ಹಿಂದಿರುಗಲಿಲ್ಲ ಎಂಬುದರ ರಹಸ್ಯವನ್ನ ವೈಜ್ಞಾನಿಕವಾಗಿ ತಿಳಿದುಕೊಳ್ಳೋ ಪ್ರಯತ್ನ ಮಾಡೋಣ. ಅದಕ್ಕೂ ಮುನ್ನ ನಮ್ಮ ನಂಬಿಕೆಗೆ ನಿಮ್ಮ ಬೆಂಬಲವಿರಲಿ. ಸ್ನೇಹಿತರೆ, ಕೈಲಾಸ ಪರ್ವತವು ಟಿಬೆಟ್ನ ಹಿಮಾಲಯ ಶ್ರೇಣಿಯ ಗಾಂಗ್ ಡೈಸ್ ಸರಣಿಯ ಒಂದು ಶಿಖರ. ಈ ಪರ್ವತ ಪ್ರದೇಶವು ಏಷ್ಯಾದ ಹಲವು ಮಹಾನದಿಗಳಿಗೆ ಮೂಲಸ್ಥಾನವಾಗಿದೆ. ಸಿಂಧೂ ನದಿ, ಸಟ್ಲೇಜ್ ನದಿ ಮತ್ತು ಬ್ರಹ್ಮಪುತ್ರ ಈ ಆಸುಪಾಸಿನಲ್ಲಿಯೇ ಉಗಮಿಸ್ತವೆ. ಕೈಲಾಸ ಶಿಖರವು ಸಮುದ್ರ ಮಟ್ಟದಿಂದ 21,778 ಅಡಿಗಳಷ್ಟು ಎತ್ತರದಲ್ಲಿದೆ. ಕೈಲಾಸ ಎಂದರೆ ಸಂಸ್ಕೃತದಲ್ಲಿ ಸ್ಫಟಿಕ ಎಂಬ ಅರ್ಥ ಇದೆ. ಕೈಲಾಸ ಪರ್ವತದ ಆಕಾರವು ಒಂದು ಪಿರಮಿಡ್ನಂತಿದೆ. ವೈಜ್ಞಾನಿಕವಾಗಿ ನೋಡೋದಾದರೆ ವಿಜ್ಞಾನಿಗಳು ಕೈಲಾಸ ಪರ್ವತವನ್ನ ಭೂಮಿಯ ಕೇಂದ್ರವೆಂದು ಕರೀತಾರೆ. ಭೂಮಿಯ ಈ ಕೇಂದ್ರವನ್ನ ಆಕ್ಸಿಸ್ ಮುಂಡಿ ಎಂದು ಪರಿಗಣಿಸಲಾಗಿದೆ. ಅಷ್ಟು ಮಾತ್ರವಲ್ಲ, ಈ ಪರ್ವತವನ್ನ ಆಕಾಶ ಧ್ರುವ ಮತ್ತು ಭೌಗೋಳಿಕ ಧ್ರುವದ ಕೇಂದ್ರವೆಂದು ಕೂಡ ಪರಿಗಣಿಸಲಾಗಿದೆ. ಆಕಾಶವು ಭೂಮಿಯನ್ನ ಸಂಧಿಸುವ ಸ್ಥಳ ಇದಾಗಿದೆ ಎನ್ನುವ ನಂಬಿಕೆ ಇದೆ. ಈ ಸ್ಥಳದಲ್ಲಿ 10 ದಿಕ್ಕುಗಳು ಸೇರ್ತವೆ. ಆಕ್ಸಿಸ್ ಮುಂಡಿಯನ್ನ ಅಲೌಕಿಕ ಶಕ್ತಿಗಳು ಹರಿಯುವ ಸ್ಥಳವೆಂದು ನಂಬಲಾಗಿದೆ. ಭೂಮಿಯ ಒಂದು ಕಡೆಯಲ್ಲಿ ದಕ್ಷಿಣ ಧ್ರುವ ಹಾಗೂ ಇನ್ನೊಂದು ಕಡೆಯಲ್ಲಿ ಉತ್ತರ ಧ್ರುವವಿದೆ. ಇವೆರಡರ ಮಧ್ಯದಲ್ಲಿ ಕೈಲಾಸ ಪರ್ವತವಿರುವುದರಿಂದ ಕೈಲಾಸ ಪರ್ವತವನ್ನ ಭೂಮಿಯ ಕೇಂದ್ರವೆಂದು ಪರಿಗಣಿಸಲಾಗಿದೆ. ಕೈಲಾಸ ಪರ್ವತದ ಸಂಯೋಜನೆಯು 4 ದಿಕ್ಕುಗಳನ್ನು ಹೋಲುತ್ತೆ. ಆಕ್ಸಿಸ್ ಮುಂಡಿ ಎಂದರೆ cosmic axis, world axis, world pillar, centre of the world ಅಥವಾ ವರ್ಲ್ಡ್ ಟ್ರೀ ಎಂದು ಕರೀತಾರೆ. ಸ್ಪಷ್ಟವಾಗಿ ಹೇಳೋದಾದ್ರೆ ಸ್ವರ್ಗ ಮತ್ತು ಭೂಮಿಯ ನಡುವಿನ ಸಂಪರ್ಕ ಎನ್ನಬಹುದು. ಆಧ್ಯಾತ್ಮಿಕವಾಗಿ ಈ ಸ್ಥಳ ಬ್ರಹ್ಮಾಂಡದ ಹೆಬ್ಬಾಗಿಲು ಎಂದು ನಂಬಲಾಗಿದೆ. ವೈಜ್ಞಾನಿಕವಾಗಿ ಹೇಳೋದಾದ್ರೆ ಭೂಮಿ ಮತ್ತು ಆಕಾಶ ಸಂಧಿಸುವ ಸ್ಥಳ.
ಇಲ್ಲಿಂದ ಆಕಾಶಕ್ಕೆ ತುಂಬಾನೇ ಹತ್ತಿರವೆನ್ನುತ್ತಾರೆ. ಹಾಗಾಗಿ ಇಲ್ಲಿನ ಪ್ರದೇಶದಲ್ಲಿ ಅಲೌಕಿಕ ಶಕ್ತಿಗಳು ಏರ್ಪಡ್ತವೆ. ಪ್ರತಿಯೊಂದು ಪ್ರದೇಶದಲ್ಲೂ ಒಂದು ಕೇಂದ್ರ ಸ್ಥಾನ ಅಂತ ಇದ್ದೇ ಇರತ್ತೆ. ಬುದ್ಧರಿಗೆ ಬೌದ್ಧ ವೃಕ್ಷವನ್ನ ಕೇಂದ್ರ ಬಿಂದು ಎನ್ನುತ್ತಾರೆ. ಜಪಾನಿಗರು ಮೌಂಟ್ ಫ್ಯೂಜಿಯನ್ನ ಆಕ್ಸಿಸ್ ಆಫ್ the ಮುಂಡಿ ಎನ್ನುತ್ತಾರೆ. ಹೀಗೆ ನಾನಾ ಭಾಗಗಳಲ್ಲಿ ಕೇಂದ್ರ ಸ್ಥಾನಗಳು ಶಕ್ತಿಯನ್ನ ಆವಾಹಿಸುವ ಕೇಂದ್ರ ಬಿಂದುಗಳಾಗಿರ್ತವೆ. ಅದರಲ್ಲಿ ಇಡೀ ಭೂಮಿಯ ಕೇಂದ್ರ ಸ್ಥಾನವೇ ಕೈಲಾಸ ಪರ್ವತ. ಹಾಗಾಗಿ ಈ ಸ್ಥಳವನ್ನ ನಿಗೂಢ ವಿಸ್ಮಯಗಳ ತಾಣವೆಂದು ಕರೀತಾರೆ. ಮೊದಲಿಗೆ ಭೂಮಿಯು ತಿರುಗುತ್ತಿರುವುದನ್ನ ನೋಡೋಣ. ಭೂಮಿಯು ಸೂರ್ಯನಿಗೆ ಸಂಬಂಧಿಸಿದಂತೆ ಸುಮಾರು 24 ಗಂಟೆಗಳಲ್ಲಿ ಒಮ್ಮೆ ತಿರುಗುತ್ತೆ. ಆದರೆ ಇತರ ದೂರದ ನಕ್ಷತ್ರಗಳಿಗೆ ಸಂಬಂಧಿಸಿದಂತೆ ಪ್ರತಿ 23 ಗಂಟೆ 56 ನಿಮಿಷ 4 ಸೆಕೆಂಡುಗಳಿಗೆ ಒಮ್ಮೆ ತಿರುಗುತ್ತೆ. ಭೂಮಿಯು ಎರಡು ರೀತಿಯಲ್ಲಿ ಚಲಿಸುತ್ತೆ. ಉತ್ತರ ಮತ್ತು ದಕ್ಷಿಣ ಧ್ರುವಗಳ ಮೂಲಕ ಒಂದು ಕಾಲ್ಪನಿಕ ರೇಖೆಯನ್ನ ತನ್ನ ಅಕ್ಷದ ಮೇಲಿರುವಂತೆ ಸೂರ್ಯನ ಸುತ್ತ ಕಕ್ಷೆಯಲ್ಲಿ ಸುತ್ತುತ್ತೆ. ಭೂಮಿಯು ಕೌಂಟರ್ ಕ್ಲಾಕ್ ವೈಸ್ ತಿರುಗೋದ್ರಿಂದ ಇತರೆ ಕಾಯಗಳ ಸ್ಪಷ್ಟ ಚಲನೆಯ ವಿರುದ್ಧ ದಿಕ್ಕಿನಲ್ಲಿರುತ್ತೆ. ಹೀಗಾಗಿ ಸೂರ್ಯ ಮತ್ತು ನಕ್ಷತ್ರಗಳು ಪೂರ್ವದಿಂದ ಪಶ್ಚಿಮಕ್ಕೆ ಚಲಿಸುವಂತೆ ಕಂಡುಬಂದರೂ ಭೂಮಿಯು ಪಶ್ಚಿಮದಿಂದ ಪೂರ್ವಕ್ಕೆ ತಿರುಗುತ್ತೆ. ಹೀಗೆ ಭೂಮಿ ನಿಖರವಾಗಿ ತನ್ನದೇ ಅಕ್ಷದಲ್ಲಿ ತಿರುಗುತ್ತಿರುತ್ತೆ. ಭೂಮಿಯು ತಿರುಗುವುದಕ್ಕೆ ಮುಖ್ಯವಾಗಿ ಕಾರಣವಾಗಿರುವುದು ಒಂದು ಗೆರೆಯಂತಿರುವ ತೆಳ್ಳನೆ ರಂಧ್ರವಿದೆ. ಅದನ್ನ ಆಕ್ಸಿಸ್ ಅಂತ ಕರೀತಾರೆ. ಆ ಎಳೆಯೇ ಉತ್ತರ ಧ್ರುವ ಮತ್ತು ದಕ್ಷಿಣ ಧ್ರುವಕ್ಕೂ ಸಂಪರ್ಕವನ್ನ ಹೊಂದಿದೆ. ಇಡೀ ಭೂಮಿಯನ್ನ ಲೌಕಿಕವಾಗಿ ಬಿಟ್ಟು ವೈಜ್ಞಾನಿಕವಾಗಿ ಗಮನಿಸಿದಾಗ ಭೂಮಿಯ ಮಧ್ಯಭಾಗವೇ ಕೈಲಾಸ ಪರ್ವತ ಎಂದು ವಿಜ್ಞಾನ ಸಾಬೀತುಪಡಿಸಿದೆ. ಹಾಗಾಗಿ ನಮ್ಮ ಪೂರ್ವಿಕರ ಪುರಾತನ ಜ್ಞಾನಕ್ಕೆ ಒಂದು ಮಹತ್ವಪೂರ್ಣವಾದ ಬಲ ಸಿಕ್ಕಂತಾಯಿತು. ಕೈಲಾಸ ಪರ್ವತದಲ್ಲಿ ಪರಶಿವ ವಾಸವಾಗಿದ್ದಾನೆ ಎಂದು ನಂಬುವ ಸನಾತನ ಧರ್ಮದಿಂದಿಡಿದು ಕೈಲಾಸ ಪರ್ವತವೇ ಸ್ವರ್ಗಲೋಕಕ್ಕೆ ಹೆಬ್ಬಾಗಿಲು ಅನ್ನೋ ಬೌದ್ಧ ಜೈನ ಧರ್ಮೀಯರು ಕೂಡ ಇಂದಿಗೂ ಆ ಸ್ಥಳವನ್ನ ಆರಾಧಿಸಿಕೊಂಡು ಬರ್ತಿದ್ದಾರೆ. ಈ ಪರ್ವತವನ್ನ ಈಗಂತೂ ಹತ್ತಿರಕ್ಕೂ ಸುಳಿಯುವುದಕ್ಕೆ ಬಿಡೋದಿಲ್ಲ. ಇನ್ನು ಪರ್ವತಾರೋಹಣ ಮಾಡ್ತೀವಿ ಅನ್ನೋದು ಕನಸಿನ ಮಾತು. ಆದ್ರೆ ಇದೇ 50 ವರ್ಷಗಳ ಹಿಂದೆ ಕೈಲಾಸ ಏರುವ ದುಸ್ಸಾಹಸಕ್ಕೆ ಮುಂದಾಗಿದ್ದ ಅದೆಷ್ಟೋ ಸಹಸ್ರಾರು ಮಂದಿ ಇಂದಿಗೂ ಹೇಳ ಹೆಸರಿಲ್ಲದಂತೆ ಕಾಣೆಯಾಗ್ಬಿಟ್ಟಿದ್ದಾರೆ. ಅವರ ಕಣ್ಮರೆ ಇಂದಿಗೂ ನಿಗೂಢ ಹಾಗೂ ವಿಸ್ಮಯವನ್ನ ಸೃಷ್ಟಿ ಮಾಡಿದ್ರೆ ಧಾರ್ಮಿಕವಾಗಿ ಒಂದು ಮಾತು, ಆಧ್ಯಾತ್ಮಿಕವಾಗಿ ಮತ್ತೊಂದು ಮಾತುಗಳು ಸರಿದಾಡತೊಡಗಿತ್ತು. ವೈಜ್ಞಾನಿಕವಾಗಿ ಅಲ್ಲಿನ ವಾತಾವರಣ ಹೇಗಿರುತ್ತೆ ಅನ್ನೋದನ್ನ ಕೂಲಂಕುಷವಾಗಿ ಗಮನಿಸಿದಾಗ ಆಕ್ಸಿಸ್ ಮುಂಡಿ ಅಂತ ಕರೆಯುವ ಆ ಭಾಗವೇ ಭೂಮಿಯ ಮೇಲಿನ ಭಾಗ, ಅದುವೇ ಭೂಮಿ ತಿರುಗುವ ಅಕ್ಷ. ಅಲ್ಲಿ ನೇರವಾಗಿ ಕಾಸ್ಮಿಕ್ ವಿಕಿರಣಗಳು ಹಾದು ಹೋಗ್ತವೆ. ಇಡೀ ಬ್ರಹ್ಮಾಂಡದ ಸಂಪರ್ಕವೇ ಆ ಭಾಗಕ್ಕೆ ಇರುತ್ತೆ. ಆ ಪ್ರದೇಶದಲ್ಲಿ 10 ದಿಕ್ಕುಗಳು ಒಟ್ಟಿಗೆ ಸಂಧಿಸುತ್ತವೆ ಅಂದ್ರೆ ನೀವೇ ಊಹೆ ಮಾಡಿ. ಅಲ್ಲಿ ದಿಕ್ಸೂಚಿ ಕೆಲಸ ಮಾಡೋದಿಲ್ಲ, ಗಾಳಿಯ ದಿಕ್ಕು ತಿಳಿಯೋದಿಲ್ಲ, ಆಮ್ಲಜನಕ ಅತಿ ಕಡಿಮೆ ಪ್ರಮಾಣದಲ್ಲಿರುತ್ತೆ. ಸಾಮಾನ್ಯ ಜೀವಿಗಳಾವುದು ಅಲ್ಲಿ ಬದುಕುಳಿಯುವುದಿಲ್ಲ.
ಅಲ್ಲಿನ ಕಾಸ್ಮಿಕ್ ಎನರ್ಜಿ ಹೇಗಿರುತ್ತೆ ಅಂದ್ರೆ, ರಸ್ತೆ ಬದಿಗಳಲ್ಲಿರೋ 36,000 ವೋಲ್ಟೇಜ್ನ ಟ್ರಾನ್ಸ್ಫಾರ್ಮರ್ನ ಶಬ್ದದಂತೆ ಇಡೀ ವಾತಾವರಣವೇ ಸ್ತಬ್ಧವಾಗಿರುತ್ತೆ. ಅಲ್ಲಿಗೆ ಯಾವುದೇ ವಸ್ತುಗಳು ಅಥವಾ ಯಾವುದೇ ಗುರುತ್ವಾಕರ್ಷಣೆಗೆ ಒಳಪಡುವ ವಸ್ತುಗಳು ಸಿಕ್ಕರೂ ಕೆಲವೇ ಸೆಕೆಂಡುಗಳಲ್ಲಿ ಸೆಳೆದುಕೊಂಡು ಬಿಡುತ್ತೆ. ಇನ್ನು ಮನುಷ್ಯ ಅದರ ಹತ್ತಿರಕ್ಕೆ ಹೋದಂತೆಲ್ಲ ನಿಮಗೆ ರೈಸ್ ಪುಲ್ಲಿಂಗ್ಗಳ ಬಗ್ಗೆ ಗೊತ್ತಿರುತ್ತೆ ಅಲ್ವಾ? ಒಂದು ಹಿತ್ತಾಳೆಯೋ ಅಥವಾ ತಾಮ್ರದ ಪಾತ್ರೆಯೋ ಹೇಗೆ ಅಕ್ಕಿಯನ್ನ ತನ್ನತ್ತ ಆಕರ್ಷಿಸುತ್ತೆ ಅಂತ. ಹಾಗೆ ಮನುಷ್ಯ ಅಲ್ಲಿಗೆ ತಲುಪುವ ಮುಂಚೆಯೇ ಅವನ ಮೂಳೆಗಳು ಸೆಳೆಯಲ್ಪಡುತ್ತವೆ, ರಕ್ತ ಹೀರಿಕೊಳ್ಳೋಕೆ ಶುರು ಮಾಡುತ್ತೆ, ಚರ್ಮಗಳು ಸುಡುತ್ತೆ. ಇಷ್ಟೆಲ್ಲ ಆದ ಮೇಲೆ ಅಲ್ಲಿ ಬದುಕೋಕೆ ಸಾಧ್ಯನೇ ಇಲ್ಲ. ಸುತ್ತಲೂ ಹಿಮಚ್ಛಾದಿತವಾಗಿದ್ರೂ ಸೂರ್ಯನ ವಿಕಿರಣಗಳು ನೇರವಾಗಿ ಕೈಲಾಸ ಪರ್ವತಕ್ಕೆ ಅತಿ ಸೂಕ್ಷ್ಮವಾಗಿ ಅತ್ಯಂತ ಹತ್ತಿರದಿಂದ ಕೈಲಾಸ ಪರ್ವತದ ಮೇಲ್ಮೈಗೆ ಅಪ್ಪಳಿಸುತ್ತೆ. ಹಾಗಾಗಿ ಕೈಲಾಸ ಪರ್ವತ ಮಾತ್ರ ಹಳದಿ ಬಣ್ಣದಿಂದ ಪ್ರಜ್ವಲಿಸುತ್ತಾ ಅಪರಂಜಿ ಚಿನ್ನದಂತೆ ಕಂಗೊಳಿಸುತ್ತೆ. ಇನ್ನು ಕೈಲಾಸ ಪರ್ವತದಲ್ಲಿ ಹತ್ತಿರಕ್ಕೆ ಹೋದಂತೆ ಗಂಟೆ ಸದ್ದು, ಡಮರುಗ ಸದ್ದು ಅಥವಾ ಓಂಕಾರನಾದ ಕೇಳಿಸುತ್ತೆ ಅಂತ ಈಗಾಗಲೇ ಹಲವಾರು ಮಂದಿ ಉಲ್ಲೇಖ ಮಾಡಿದ್ದಾರೆ. ಅದನ್ನೇ ವೈಜ್ಞಾನಿಕವಾಗಿ ವಿಜ್ಞಾನ ಕೂಡ ಉಲ್ಲೇಖ ಮಾಡಿದೆ. ಅದೇನಂದ್ರೆ, ಗಾಳಿಯು ಅಧಿಕ ಸಾಂದ್ರತೆಯಿಂದ ಅತಿ ಒತ್ತಡವಾಗಿ ಬೀಸುತ್ತಿರುತ್ತೆ. ಆಗ ಮುಗಿಲೆತ್ತರದ ಪರ್ವತಗಳು ಆ ಗಾಳಿಯನ್ನ ತಡೆದು ನಿಲ್ಲಿಸುತ್ತೆ. ಅಕ್ಕಪಕ್ಕದ ಪರ್ವತಗಳಿಗೆ ಗಾಳಿಯ ವೇಗವು ಅಪ್ಪಳಿಸಿ ಶಬ್ದವನ್ನು ಉಂಟು ಮಾಡುತ್ತೆ. ಅದು ಕಿವಿಗೆ ಕೇಳುವಾಗ ಗಂಟೆನಾದದಂತೆಯೋ ಅಥವಾ ಡಮರುಗ ಶಬ್ದದಂತೆಯೋ ಕೇಳಿಸುತ್ತೆ. ಯಾಕಂದ್ರೆ ಗಾಳಿಗೆ ಶಬ್ದವನ್ನ ಹೊರಸೂಸುವ ಸಾಮರ್ಥ್ಯವಿದೆ. ಮನುಷ್ಯನಿಗೆ ಕೇಳಿದಂತೆ ಬೇರೆ ಯಾವ ಪ್ರಾಣಿಗಳಿಗೂ ಅದೇ ರೀತಿಯಾಗಿ ಕೇಳಿಸೋದಿಲ್ಲ ಎಂಬುದು ಇಲ್ಲಿ ಸ್ಪಷ್ಟವಾಗಿ ನೆನಪಿಡಬೇಕಾದ ವಿಷಯ. ಇನ್ನು ಓಂಕಾರನಾದ ಕೇಳಿಸೋಕೆ ಮೂಲ ಕಾರಣವೇ ಕಾಸ್ಮಿಕ್ ವಿಕಿರಣಗಳು. ಹೇಗಂದ್ರೆ, ಭೂಮಿಯ ಅಕ್ಷದಲ್ಲಿರುವ ರಂಧ್ರದಲ್ಲಿ ಸಂಪೂರ್ಣ ಟೊಳ್ಳಾಗಿದ್ದು ಬ್ರಹ್ಮಾಂಡ ಕಾಸ್ಮಿಕ್ ಶಕ್ತಿಯಲ್ಲೇ ಭೂಮಿ ಗುರುತ್ವಾಕರ್ಷಣೆಗೆ ಒಳಪಟ್ಟು ಅಧಿಕ ಒತ್ತಡದಿಂದ ತನ್ನ ಕೆಲಸ ಮಾಡ್ತಿರುತ್ತೆ. ಆ ತೆಳುವಾದ ರಂಧ್ರದಿಂದ ನುಸುಳುವ ಕಾಸ್ಮಿಕ್ ಎನರ್ಜಿಯು ಅಣು ಪರಮಾಣುಗಳ ಸಮತೋಲನದ ಸಂಚಾರದಿಂದ ನುಸುಳುತ್ತಿರುತ್ತೆ. ಹಾಗಾಗಿ ಭೂಮಿ ಅಕ್ಷದಲ್ಲಿನ ರಂಧ್ರದಿಂದ ಓಂಕಾರನಾದದಂತೆ, ಚಂಡೆನಾದದಂತೆ, ಶಿಳ್ಳೆ ಹೊಡೆದಂತೆ ಕೇಳಿಸುತ್ತೆ. ಆ ವಾತಾವರಣವಿಡೀ ಹಿಮಾವೃತವಾಗಿದ್ದರೂ ಕೈಲಾಸ ಪರ್ವತದ ಪ್ರದೇಶ ಮಾತ್ರ ಕತ್ತಲಾಗುತ್ತಿದ್ದಂತೆ ವಾತಾವರಣವೇ ಬಿಸಿಯಾಗತ್ತೆ. ನಕ್ಷತ್ರಗಳು, ಆಕಾಶಕಾಯಗಳು ತುಂಬಾನೇ ಹತ್ತಿರದಲ್ಲಿರುವಂತೆ ಕಾಣಿಸುತ್ತೆ. ಹಾಗಾಗಿ ವಿಜ್ಞಾನ ಕೂಡ ಆ ಸ್ಥಳ ರಹಸ್ಯಮಯ ಹಾಗೂ ಭಯಾನಕವಾಗಿದೆ ಅಂತ ವಿವರಿಸುತ್ತೆ. ಇಂದಿಗೂ ಒಂದೇ ಒಂದು ಪ್ರಾಣಿಗಳು ಅತ್ತ ಕಡೆ ಸುಳಿಯೋದಿಲ್ಲ, ಪಕ್ಷಿಗಳು ಹಾರಾಡೋದಿಲ್ಲ. ಇಂದಿಗೂ ಕೈಲಾಸ ಪರ್ವತದ ನೇರಕ್ಕೆ ಯಾವ ಉಪಗ್ರಹಗಳನ್ನು ನಿಲ್ಲಿಸೋದಕ್ಕೆ ಸಾಧ್ಯವಾಗಿಲ್ಲ. ಕೈಲಾಸ ಪರ್ವತದ ಮೇಲ್ಮೈ ಗುರುತ್ವಾಕರ್ಷಣ ಬಲವನ್ನ ಕಳೆದುಕೊಂಡು ಸಂಪೂರ್ಣ ಬಾಹ್ಯಾಕಾಶಕ್ಕೆ ಸ್ಪಂದಿಸುತ್ತೆ.
ಇನ್ನು ಭೂಮಿಯ ಕೇಂದ್ರಬಿಂದು ಕೈಲಾಸ ಪರ್ವತವಾದರೆ ತಳಭಾಗವೇ ನಾರ್ತ್ ಪೋಲ್, ಮೇಲ್ಭಾಗವೇ ಸೌತ್ ಪೋಲ್. ಇಲ್ಲಿಯೂ ಕೂಡ ಪ್ರಕೃತಿಯಲ್ಲಿ ನಾನಾ ಶಕ್ತಿಗಳು ಅಡಕವಾಗಿವೆ. ಉತ್ತರ ಧ್ರುವಕ್ಕೆ 6 ತಿಂಗಳಿಗೊಮ್ಮೆ ಸೂರ್ಯನ ಬೆಳಕು ಬೀಳುತ್ತೆ. ಇನ್ನಾರು ತಿಂಗಳು ಕಡುಗತ್ತಲು. ಯಾಕಂದ್ರೆ ಚಳಿಗಾಲದಲ್ಲಿ ಕತ್ತಲಿದ್ರೆ ಬೇಸಿಗೆ ಕಾಲದಲ್ಲಿ ಬರೀ ಹಗಲೇ ಇರುತ್ತೆ. ಇನ್ನು ಇಲ್ಲಿನ ತಾಪಮಾನದ ಬಗ್ಗೆ ನೋಡೋದಾದ್ರೆ ಚಳಿಗಾಲದಲ್ಲಿ -43 ಡಿಗ್ರಿ ಸೆಲ್ಸಿಯಸ್ನಿಂದ -26 ಡಿಗ್ರಿ ಸೆಲ್ಸಿಯಸ್ ವರೆಗೆ ಇರುತ್ತೆ. ಇನ್ನು ಬೇಸಿಗೆಯಲ್ಲಿ ಇಲ್ಲಿನ ಸರಾಸರಿ ತಾಪಮಾನ 0 ಡಿಗ್ರಿ ಸೆಲ್ಸಿಯಸ್ನ ಆಸುಪಾಸಿರುತ್ತೆ. ಇದುವೇ ಭೂಮಿಯ ಕೊನೆ. ಇಲ್ಲಿಂದ ದಕ್ಷಿಣ ಧ್ರುವದವರೆಗೂ ಸುಮಾರು 13,322 ಕಿಲೋಮೀಟರ್ ಬರೀ ಸಮುದ್ರವೇ, ಅಲ್ಲಿ ಏನೇನೂ ಇಲ್ಲ. ಈ ಉತ್ತರ ಧ್ರುವಕ್ಕೂ ಕೈಲಾಸ ಪರ್ವತಕ್ಕೂ ಮತ್ತು ದಕ್ಷಿಣ ಧ್ರುವಕ್ಕೂ ವ್ಯತ್ಯಾಸವೇನೆಂದರೆ ಕೈಲಾಸ ಪರ್ವತದಿಂದ ಉತ್ತರ ಧ್ರುವಕ್ಕೆ ಸರಿಯಾಗಿ 6,666 ಕಿಲೋಮೀಟರ್ ದೂರವಿದೆ. ಹಾಗೆ ದಕ್ಷಿಣಕ್ಕೆ 6,666 ಕಿಲೋಮೀಟರ್. ಹಾಗೆ ಪಶ್ಚಿಮದಲ್ಲಿರೋ ಬರ್ಮುಡಾ ಟ್ರಯಾಂಗಲ್ 6,666 ಕಿಲೋಮೀಟರ್ ಅಂತರ ಹೊಂದಿದೆ. ಹಾಗೆ ಭೂಮಿಯ ಅತಿ ಪುರಾತನವಾದ ಸ್ಟೋನ್ ಹೆಂಜ್ ಇರೋದು ಕೂಡ 6,666 ಕಿಲೋಮೀಟರ್ ದೂರದಲ್ಲಿ. ಹಾಗಾದ್ರೆ ಈ ಭೂಮಿಗೂ ಈ 6666 ಅನ್ನೋ ಸಂಖ್ಯೆಗೂ ಏನೋ ಒಂದು ಅದ್ಭುತ ರಹಸ್ಯವನ್ನ ಹೊಂದಿರಲೇಬೇಕು. ಇಂತಹ ಅದ್ಭುತಗಳ ಸೃಷ್ಟಿಯನ್ನ ವಿವರಿಸೋಕು ಮೈ ರೋಮಾಂಚನವಾಗತ್ತೆ. ಇಡೀ ಭೂಮಿಯ ಕೇಂದ್ರ ಬಿಂದುವೇ ಕೈಲಾಸ ಎಂದಾದ ಮೇಲೆ ಕೈಲಾಸ ಪರ್ವತದ ವಿಷಯಕ್ಕೆ ಬರೋಣ. ಈ ಪರ್ವತ ನೈಸರ್ಗಿಕವಾದುದಲ್ಲ ಎಂದು ಈಗಾಗಲೇ ವೈಜ್ಞಾನಿಕವಾಗಿ ಸಾಬೀತಾಗಿದೆ. ಯಾಕಂದ್ರೆ ಆ ಶಿಖರದ ಕಲ್ಲು ಅಪ್ಪಟ ಸಾಲಿಗ್ರಾಮದಿಂದ ನಿರ್ಮಿಸಿರುವಂಥದ್ದು. ಅದನ್ನ ಏರೋದಕ್ಕೆ ಒಂದು ರಹಸ್ಯವಾದ ದಾರಿ ಕೂಡ ಇದೆ. ಪರ್ವತವನ್ನ 4 ದಿಕ್ಕಿನಿಂದ ನೋಡಿದ್ರೂ ಅದು ಪಿರಮಿಡ್ನಂತೆಯೇ ಕಾಣಿಸುತ್ತೆ. ಹಾಗಾಗಿ ಇದು ಮಾನವ ನಿರ್ಮಿತ ಅನ್ನೋದು ಸ್ಪಷ್ಟವಾಗತ್ತೆ. ಇದರ ಆಕಾರದಂತೆಯೇ ಈಜಿಪ್ಟ್ನ ಪಿರಮಿಡ್ಗಳ ರಚನೆಯೂ ಆಗಿರುವುದು ಗೋಚರವಾಗತ್ತೆ. ಕೈಲಾಸ ಪರ್ವತವನ್ನ ಏರಿ ಮಾನವರಿಗೆ ಅದರ ಅನುಭವ ಹಾಗೂ ಕುತೂಹಲಗಳನ್ನು ವಿವರಿಸಿದ್ದ ಟಿಬೆಟ್ನ ಮಹಾನ್ ಸಂತ ಮಿಲರೇಪ ತಿಳಿಸಿದ್ದ ಹಾಗೆ ಕೈಲಾಸ ಪರ್ವತದ ತುತ್ತ ತುದಿಯಲ್ಲಿ ಗುಹೆಯೊಂದಿದೆ. ಆ ಗುಹೆಗಳಲ್ಲಿ ಮಹಾನ್ ಸಂತರು, ಪವಿತ್ರಾತ್ಮರು ಕಾವಲು ಕಾಯ್ತಿದ್ದಾರೆ. ಅದು ಯೋಗಿಯ ಆವಾಸ ಸ್ಥಾನವೆಂದು ಸ್ಪಷ್ಟಪಡಿಸಿದ್ರು. ನಮ್ಮ ಸನಾತನ ಧರ್ಮದ ಐತಿಹ್ಯವನ್ನ ಗಮನಿಸಿದ್ರೆ ಅದೊಂದು ಶಿವಾಲಯ. ಅಲ್ಲಿ ಸಾಕ್ಷಾತ್ ಶಿವಪಾರ್ವತಿ ನೆಲೆಸಿದ್ದಾರೆ ಎನ್ನುತ್ತೆ ಪುರಾಣಗಳು. ಇಂದಿಗೂ ಪುಷ್ಟಿ ನೀಡುವುದಕ್ಕೆ ವಿಜ್ಞಾನವೇ ಕೈಲಾಸ ಪರ್ವತವನ್ನ ಅನ್ಯ ಲೋಕಕ್ಕೆ ರಹದಾರಿ ಎಂದು ಒಪ್ಪಿರುವಾಗ ಅಲ್ಲಿ ಸಾಕ್ಷಾತ್ ಶಿವನೇ ನೆಲೆ ನಿಂತಿದ್ದಾನೆಂಬುದು ಖಾತ್ರಿಯಾಗತ್ತೆ. ಇಂದಿಗೂ ಹಿಮಾಲಯವೆಂದರೆ ಸಾಧು ಸಂತರ, ಮಹಾನ್ ಪುರುಷರ ದಿವ್ಯಸ್ಥಾನ. ಇಂದಿಗೂ ಕೈಲಾಸದ ಕೆಳಭಾಗದಲ್ಲಿ ದಟ್ಟ ಹಿಮಚ್ಛಾದಿತ ಕಣಿವೆಗಳಲ್ಲಿ ಸಹಸ್ರಾರು ವರ್ಷಗಳಿಂದ ಧ್ಯಾನಸ್ಥರಾಗಿದ್ದಾರೆ ಹಲವಾರು ಸಾಧು ಸಂತರು. ಅವೆಲ್ಲವನ್ನ ತಿಳಿದುಕೊಂಡು ಕಣ್ಣಾರೆ ಕಂಡವರಂತೂ ಮತ್ತೆಂದೂ ಮನುಷ್ಯನ ಮಧ್ಯಕ್ಕೆ ಬರೋದಿಲ್ಲ. ಯಾಕಂದ್ರೆ ಅದುವೇ ಅಂತಿಮ, ಅದುವೇ ಶಾಶ್ವತ.
ಕೈಲಾಸ ಪರ್ವತವನ್ನ ದರ್ಶಿಸುವುದೇ ದೊಡ್ಡ ಮಾತು. ಇನ್ನು ಕೈಲಾಸ ಪರ್ವತ ಏರಿ ಅಲ್ಲಿ ಏನೇನಿದೆ ಅನ್ನೋದನ್ನ ಸಂಶೋಧಿಸುವುದು ಈಗಿನ ಕಾಲಕ್ಕೆ ಹುಚ್ಚುತನದ ಪರಮಾವಧಿಯಲ್ಲದೆ ಮತ್ತೇನೂ ಅಲ್ಲ. ಮುಂದಿನ ಎಪಿಸೋಡ್ನಲ್ಲಿ ಮತ್ತೆ ಸಿಗೋಣ ಸ್ನೇಹಿತರೆ. ಅಲ್ಲಿವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. Take care. ಜೈ ಸನಾತನ.